Welcome friends, ಸ್ವಾದ ಮಂಟಪಕ್ಕೆ ಸ್ವಾಗತ. ನಾನು ಪೂಜಾ. ನಾನಿವತ್ತು ಪಿಜ್ಜಾ ಬೇಸ್ನ ಮನೆಯಲ್ಲೇ ರೆಡಿ ಮಾಡಿ ಅದೇ ಪಿಜ್ಜಾ ಬೇಸ್ನಿಂದ ಓವನ್ ಇಲ್ಲದೇ ನಾನು ಪಿಜ್ಜಾನ ಮಾಡ್ತಾಯಿದ್ದೀನಿ. ಪಿಜ್ಜಾ ಅಂದರೆ ಮಕ್ಕಳು, ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ದುಡ್ಡು ಕೊಟ್ಟು ಹೊರಗಡೆಯಿಂದ ಆರ್ಡರ್ ಮಾಡಿ ತಿನ್ನೋ ಬದಲು ಕಡಿಮೆ ಖರ್ಚಲ್ಲಿ ಪಿಜ್ಜಾ ಬೇಸ್ನ ನಾವು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡು ನಮ್ಗೆ ಯಾವಾಗ ಬೇಕೋ ಆವಾಗ ಅದೇ ಪಿಜ್ಜಾ ಬೇಸ್ನಿಂದ ಪಿಜ್ಜಾನ ರೆಡಿ ಮಾಡಿ ನಾವು ಮನೆ ಮಂದಿಯೆಲ್ಲ ಹೊಟ್ಟೆ ತುಂಬ ತಿನ್ಬೋದು. ಹಾಗೆ ಮನೆಯಲ್ಲಿ ಈ ಥರ ಪಿಜ್ಜಾನ ಮಾಡಿದ್ರೆ ಮಕ್ಕಳು ಕೂಡ ತುಂಬಾ ಖುಷಿ ಪಡ್ತಾರೆ. ಹಾಗಿದ್ದರೆ ಬನ್ನಿ ಫ್ರೆಂಡ್ಸ್, ಈ ಪಿಜ್ಜಾ ಬೇಸ್ನ ಮನೆಯಲ್ಲೇ ಹೇಗೆ ರೆಡಿ ಮಾಡೋದು, ಹಾಗೆ ಅದೇ ಪಿಜ್ಜಾ ಬೇಸ್ನಿಂದ ಓವನ್ ಇಲ್ಲದೇ ಪಿಜ್ಜಾನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಪಿಜ್ಜಾ ಬೇಸ್ನ ರೆಡಿ ಮಾಡೋದಕ್ಕೆ ಒಂದು ಅರ್ಧ ಬಟ್ಲದಷ್ಟು ಉಗುರು ಬೆಚ್ಚಗಿರೋ ನೀರನ್ನು ತಗೊಂಡು ಅದಕ್ಕೆ 1 ಸ್ಪೂನ್ is to ಹಾಗೆ 1 ಸ್ಪೂನ್ ಸಕ್ಕರೆನ ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೊಂದು ತಟ್ಟೆನ ಮುಚ್ಚಿ ಒಂದು 5 ನಿಮಿಷ ಇದನ್ನು ಆ್ಯಕ್ಟಿವೇಟ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. 5 ನಿಮಿಷ ಆದ ನಂತರ ನೋಡಿ ಫ್ರೆಂಡ್ಸ್, ಇವಾಗ is to activate ಆಗಿದೆ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಬಟ್ಲದಷ್ಟು ಮೈದಾ ಹಿಟ್ಟು, 1 ಸ್ಪೂನ್ ಉಪ್ಪು, 1 ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ, ಆ್ಯಕ್ಟಿವೇಟ್ ಆಗಿರುವಂಥ is to ಹಾಗೆ 1 ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕಿ ಈ ಹಿಟ್ಟನ್ನ ಬೆರಳುಗಳಿಂದಾನೇ ನಿಧಾನಕ್ಕೆ ಕಲಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬೆರಳಿಂದ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಈ ಹಿಟ್ಟನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ನಿಮಗೆ ಈಸ್ಟ್ ಬೇಡ ಅಂದರೆ ನೀವು 1 ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ ಹಾಗೆ ಒಂದು ಅರ್ಧ ಸ್ಪೂನು ಬೇಕಿಂಗ್ ಸೋಡಾನ ಹಾಕಿ ಈ ಹಿಟ್ಟನ್ನ ನೀವು ಕಲಿಸ್ಕೊಳ್ಬೋದು. ಇವಾಗ ಹಿಟ್ಟು ಕಲಿಸ್ಕೊಂಡಾದ ನಂತರ ಮೇಲೆ 1 ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕಿ ಈ ಹಿಟ್ಟನ್ನ ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೊಂಡು ಮೇಲೊಂದು ತಟ್ಟೆನ ಮುಚ್ಚಿ ಈ ಹಿಟ್ಟನ್ನ 1 ಗಂಟೆವರೆಗೂ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಈ ಹಿಟ್ಟನ್ನ ನೀವು ಇಡೀ ದಿನ ನೆನೆಸಿಟ್ಟು ಕೂಡ ನೀವು ಈ ಬೇಸ್ನ ರೆಡಿ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ 1 ಅವರ್ ಆಗಿದೆ. ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ. ಇವಾಗ ಇದಕ್ಕೆ ಒಂದು ಪಂಚನ್ನ ಕೊಟ್ಟು ಈ ಹಿಟ್ಟನ್ನ ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಹಿಟ್ಟನ್ನ ಒಂದು 2-3 ನಿಮಿಷ ಸಾಫ್ಟ್ ಆಗೋವರೆಗೂ ನಾದ್ಕೊಳ್ಬೇಕು. ಇವಾಗ ಈ ಹಿಟ್ಟಿನಲ್ಲಿ 4 ಭಾಗ ಮಾಡಿಕೊಂಡು 4 ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಈ ಒಂದು ಬಟ್ಲು ಹಿಟ್ಟಲ್ಲಿ 4 ಪಿಜ್ಜಾ ಬೇಸ್ನ ನೀವು ಮಾಡ್ಕೊಳ್ಬೋದು. ಇವಾಗ ಒಂದು ಹಿಟ್ಟಿನ ಉಂಡೆ ತೊಗೊಂಡು ಇದ್ರ ಮೇಲೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ನಾನಿಲ್ಲಿ ರೌಂಡಾಗಿ ಲಟ್ಟಿಸ್ತಾ ಇದ್ದೀನಿ. ಇದನ್ನು ಚಪಾತಿ ಹಾಳೆಗಿಂತ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೊಳ್ಬೇಕು. ಹಾಗೆ ಪಿಜ್ಜಾ ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೋಡಿಕೊಂಡು ನೀವು ಈ ಹಾಳೆನ ಲಟ್ಟಿಸ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈ ಹಾಳೆನ ಇಷ್ಟು ದಪ್ಪಗೆ ಲಟ್ಟಿಸ್ಕೊಂಡ್ರೆ ಸಾಕು. ಇವಾಗ ಒಂದು ಫೋರ್ಕ್ನ ತೊಗೊಂಡು ಲಟ್ಟಿಸಿರುವಂಥ ಹಾಳೆ ಮೇಲೆ ಈ ಥರ ಚುಚ್ಚಿ ಹೋಲ್ನ ಮಾಡಬೇಕು. ಇವಾಗ ಸ್ವಲ್ಪ ಬಿಸಿಯಾಗಿರುವಂಥ ದೋಸೆ ತವಾದ ಮೇಲೆ ಈ ಹಾಳೆನ ಹಾಕಿ ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಹಾಳೆನ ತಿರುವು ಹಾಕಿ ತಿರುವು ಹಾಕಿ ಬೇಯಿಸಬೇಕು. ಇದನ್ನು ಲೋ ಫ್ಲೇಮಲ್ಲಿ 2-3 ನಿಮಿಷ ಮಾತ್ರ ಬೇಯಿಸಬೇಕು. ಯಾಕಂದರೆ ನಾವು ಪಿಜ್ಜಾ ಮಾಡುವಾಗ ಇದನ್ನು ಇನ್ನೊಂದು ಸತಿ ಬೇಯಿಸಬೇಕಾಗತ್ತೆ.
ಮೊದಲೇ ಜಾಸ್ತಿ ಬೇಯಿಸ್ಕೊಂಡ್ರೆ ಪಿಜ್ಜಾ ಮಾಡುವಾಗ ಇದು ತುಂಬಾ ಕ್ರಿಸ್ಪಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಪಿಜ್ಜಾ ಬೇಸ್ ರೆಡಿ ಆಯಿತು. ಇದನ್ನು ಒಂದು ತಟ್ಟೆಗೆ ತೆಗೆದು ನಾನು ಉಳಿದಿರುವಂಥ 3 ಉಂಡೆನ ಲಟ್ಟಿಸಿ ಬೇಯಿಸಿ ಪಿಜ್ಜಾ ಬೇಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಿಜ್ಜಾ ಬೇಸು ಪೂರ್ತಿ ತಣ್ಣಗಾದ ನಂತರ ನೀವು ಇದನ್ನು ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಿನಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಹೊರಗಡೆ 1 ಅವರ್ ಮುಂಚೆನೇ ತೆಗೆದು ನೀವು ಪಿಜ್ಜಾ ಮಾಡಿಕೊಂಡು ತಿನ್ಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ಪಿಜ್ಜಾನ ರೆಡಿ ಮಾಡೋಣ. ಒಂದು ಪಿಜ್ಜಾ ಪ್ಲೇಟ್ನ ತೊಗೊಂಡು ನಾನು ಅದಕ್ಕೆ ಸ್ವಲ್ಪ ಬೆಣ್ಣೆನ ಹಚ್ಚಿದ್ದೀನಿ. ನೀವು ಸ್ಟೀಲ್ ಪ್ಲೇಟ್ ಬೇಕಾದರೂ ತೊಗೊಳ್ಬೋದು. ಇವಾಗ ಇದ್ರ ಮೇಲೆ ಒಂದು ಪಿಜ್ಜಾ ಬೇಸ್ನ ಇಟ್ಟು ಆ ಪಿಜ್ಜಾ ಬೇಸ್ಗೆ ನಾನು ಸ್ವಲ್ಪ ಬೆಣ್ಣೆನ ಹಚ್ಚಿದ್ದೀನಿ. ನಂತರ ಒಂದು ಬಟ್ಲಿಗೆ 2.5 ಸ್ಪೂನ್ ಆಗುವಷ್ಟು ಸೇಜ್ವಾನ್ ಸಾಸ್ನ ಹಾಕಿದ್ದೀನಿ. ನಂತರ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಟೊಮೆಟೊ ಕೆಚಪ್ನ ಹಾಕಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಪಿಜ್ಜಾ ಬೇಸ್ ಮೇಲೆ ಎಲ್ಲ ಕಡೆಗೂ ಇದನ್ನು ಸ್ಪ್ರೆಡ್ ಮಾಡಬೇಕು. ನನ್ನ ಹತ್ರ ಪಿಜ್ಜಾ ಸಾಸ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಾನಿಲ್ಲಿ ಸೇಜ್ವಾನ್ ಸಾಸು ಹಾಗೆ ಟೊಮೆಟೊ ಕೆಚಪ್ನ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದು ಕೂಡ ಅದೇ ಟೇಸ್ಟ್ ಬರುತ್ತೆ. ನಿಮ್ಮ ಹತ್ರ ಪಿಜ್ಜಾ ಸಾಸ್ ಇದ್ದರೆ ನೀವು ಅದನ್ನು ಹಾಕ್ಬೋದು. ಪಿಜ್ಜಾ ಬೇಸ್ ಮೇಲೆ ಎಲ್ಲ ಸಾಸನ್ನ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ 4 ಚೀಸ್ ಸ್ಲೈಸ್ನ ತೊಗೊಂಡು ಅದರ ಮೇಲೆ ಇಡ್ತಾಯಿದ್ದೀನಿ. ಇವಾಗ ಅರ್ಧ ಬಟ್ಲದಷ್ಟು ಮೊಜರೆಲ್ಲ ಚೀಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧದಷ್ಟು ನಾನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ನೀವು ಈ ಮೊಜರೆಲ್ಲ ಚೀಸ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೋದು. ಇವಾಗ ಬೇಯಿಸಿಟ್ಕೊಂಡಿರುವಂಥ ಸ್ವೀಟ್ ಕಾರ್ನ ಹಾಕಿದ್ದೀನಿ. ನಂತರ ನಾನಿಲ್ಲಿ ಈರುಳ್ಳಿ, ಟೊಮೆಟೊ ಹಾಗೆ ಕ್ಯಾಪ್ಸಿಕಮ್ನ ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನ ಕಟ್ ಮಾಡಿ ನಾನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಪನ್ನೀರ್ ಇಷ್ಟ ಇರೋರು ಪನ್ನೀರ್ ಕೂಡ ಹಾಕಿ ಮಾಡ್ಬೋದು. ಈ ತರಕಾರಿನ ಹಾಕಿದ ನಂತರ ನಾನಿಲ್ಲಿ ಉಳಿದಿರುವಂತಹ ಮೊಜರೆಲ್ಲ ಚೀಸ್ನ ಸ್ವಲ್ಪ ಹಾಕಿ ನಾನಿಲ್ಲಿ 2 ಚೀಸ್ ಕ್ಯೂಬ್ನ ತೊಗೊಂಡಿದ್ದೀನಿ. ಈ 2 ಚೀಸ್ ಕ್ಯೂಬ್ನ ನಾನು ತುರಿದು ಇದ್ರ ಮೇಲೆ ಹಾಕಿದ್ದೀನಿ. ಚೀಸ್ ಇಷ್ಟ ಇರೋರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಚೀಸ್ನ ಇದ್ರ ಮೇಲೆ ಹಾಕ್ಬೋದು. ಇವಾಗ ನಾನು ಮನೇಲಿ ಮಾಡಿಟ್ಟಿರುವಂಥ ಚಿಲ್ಲಿ ಫ್ಲೇಕ್ಸ್ನ ನಾನು ಇದ್ರ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿ ಆಯಿತು. ನಂತರ ನಾನಿಲ್ಲಿ ಒಂದು ದೋಸೆ ಹಂಚನ್ನ ಬಿಸಿಗಿಟ್ಕೊಂಡಿದ್ದೆ. ಇವಾಗ ಇದು ಬಿಸಿಯಾಗಿದೆ. ಇದ್ರ ಮೇಲೆ ನಾನು ಈ ಪ್ಲೇಟ್ನ ಇಟ್ಟು ಮೇಲೊಂದು ತಟ್ಟೆನ ಮುಚ್ತಾ ಇದ್ದೀನಿ. ಈ ತಟ್ಟೆ ಮೇಲೆ ಭಾರ ಇರುವಂಥ ಕುಟಾಣಿನ ಇಟ್ಟು ಇದನ್ನು ಲೋ ಫ್ಲೇಮಲ್ಲಿ ಒಂದು 40ರಿಂದ 45 ನಿಮಿಷ ಬೇಯಿಸ್ಕೊಳ್ಬೇಕು. 45 ನಿಮಿಷ ಆದ ನಂತರ ಗ್ಯಾಸ್ನ ಆಫ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಇವಾಗ ಪಿಜ್ಜಾನ ತೋರಿಸ್ತಾ ಇದ್ದೀನಿ. ಪಿಜ್ಜಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹಾಗಿದ್ರೆ ನೀವು ಮನೆಯಲ್ಲಿ ಪಿಜ್ಜಾ ಬೇಸ್ನ ರೆಡಿ ಮಾಡಿಕೊಂಡು ಸ್ಟೋರ್ ಮಾಡಿಟ್ಟು ನಿಮ್ಗೆ ಯಾವಾಗ ಬೇಕೋ ಆವಾಗ ಈ ರೀತಿ ಪಿಜ್ಜಾನ ರೆಡಿ ಮಾಡಿ ತಿನ್ನಿ. ಹೊರಗಡೆ ಮಕ್ಕಳಿಗೆಲ್ಲ ಪಿಜ್ಜಾನ ಕೊಡಿಸೋ ಬದಲು ನೀವು ಈ ಥರ ಮನೆಯಲ್ಲೇ ಪಿಜ್ಜಾನ ಮಾಡಿ ಮಕ್ಕಳಿಗೆ ಕೊಟ್ಟು ನೀವು ತಿನ್ಬೋದು. ಇವಾಗ ಈ ಪಿಜ್ಜಾನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನಿವತ್ತು ಪಿಜ್ಜಾ ಬೇಸ್ನ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಹಾಗೆ ಪಿಜ್ಜಾ ಬೇಸ್ನಿಂದ ಪಿಜ್ಜಾನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇದೇ ರೀತಿ ಪಿಜ್ಜಾ ಬೇಸ್ನ ನೀವು ಮನೇಲಿ ಮಾಡಿ ಪಿಜ್ಜಾ ಬೇಸ್ನಿಂದ ಪಿಜ್ಜಾನ ರೆಡಿ ಮಾಡಿ ತಿಂದು ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವತ್ತು ಓವನ್ ಇಲ್ಲದೆ ನಾನು ಮಾಡಿರುವಂಥ ಪಿಜ್ಜಾ ಬೇಸ್ ರೆಸಿಪಿ ಹಾಗೆ ಪಿಜ್ಜಾ ಬೇಸ್ನಿಂದ ಮಾಡಿರುವಂಥ ಪಿಜ್ಜಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.